पता की जय श्री राम जय श्री राम ಎಲ್ಲರೂ ಟೀಕೆ ಮಾಡ್ತಾ ಇದ್ರು ಅಚ್ಚೆ ತಿಂಡಿ ಎಲ್ಲಿ ಅಂತ ನೋಡಿ ಬರ್ತಾ ಇದೆ ಈಗ ಇಷ್ಟು ನಾನು ಬರ್ತಾ ಇತ್ತು ಈಗ ಹೆಚ್ಚಿಗೆ ಬರ್ತಿದೆ ಜಿ ಎಸ್ ಟಿ ಬಗ್ಗೆ ನಾಗರಿಕರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿ ಮೇಲೆ ಇವತ್ತು ಜಿ ಎಸ್ ಟಿ ಕಡಿಮೆ ಮಾಡಿದ್ದಾರೆ ಎಲ್ಲದರಲ್ಲೂ ಕಡಿಮೆ ಆಗಿದೆ ಮುಂದಕ್ಕೆ ಇನ್ನೂ ಕಡಿಮೆ ಯಾವ ರೀತಿ ಕೊಂಡೊಯ್ತಾ ಇದೆ ಇಡೀ ಪ್ರಪಂಚದಲ್ಲಿ ಭಾರತ ಅಂದ್ರೆ ಎಲ್ಲರೂ ಭಾರತದ ಮೇಲೆ ನೋಡ್ತಾ ಇದ್ದಾರೆ ಯಾಕೆಂದ್ರೆ ಕೀರ್ತಿ ಸಲ್ಲೋ ತಿನ್ಸಡ ನಾವು ತಗೊಂಡೀ ಪಾತು ಕೊಡಿ ನೀವು ಅದಕ್ಕೆ ಸಿಹಿ ಹಂಚ್ತಾ ಇದ್ದೀವಿ ಕೇಳ ಎಸ್ ಟಿ ಮಜಾ ನೋಡ್ರಿ ದಯ ಮಾಡಿ ನರೇಂದ್ರ ಮೋದಿ ಅಂಜ ನೋಡಬೇಕು ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿ ಆಗೋದಕ್ಕೆ ನಮ್ಮ ಭಾರತ ದೇಶ ಹದಿನೇಳನೇ ಸ್ಥಾನದಲ್ಲಿತ್ತು ಇವತ್ತು ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ ಜಿ ಎಸ್ ಟಿ ನಾವು ಹದಿನೆಂಟು ಪರ್ಸೆಂಟು ಇಡೀ ದೇಶದ ಸಾಮಾನ್ಯ ಜನಗಳು ಕೂಡ ಹೊರೆಯಾಗ್ತಾ ಇದ್ದಂತ ಭಾಳಷ್ಟು ಕಾಲ ಇತ್ತು ಈಗ ನಾವು ಸುಭೀಕ್ಷವಾಗಿ ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ ಇಡೀ ಪ್ರಪಂಚದಲ್ಲಿ ಇವತ್ತು ಜನಸಾಮಾನ್ಯರು ಕೂಡ ಆರ್ಥಿಕವಾಗಿ ಚೆನ್ನಾಗಿರಬೇಕು ಅವರು ಕೂಡ ಬಲಿಷ್ಠವಾಗಿರಬೇಕು ಅಂತ ಹೇಳಿ ಏನು ಹದಿನೆಂಟು ಪರ್ಸೆಂಟ್ ಇದ್ದಂಥ ಜಿ ಎಸ್ ಟಿ ಪ್ರತಿದಿನ ಬಳಕೆ ಮಾಡೋದ್ರಲ್ಲಿ ಇವತ್ತು ಐದು ಪರ್ಸೆಂಟ್ ಮಾಡಿ ಇವತ್ತು ಸಾಮಾನ್ಯ ಜನಗರಿಗೆ ಇವತ್ತು ಒಳ್ಳೆಯ ಸಿಹಿ ಸುದ್ದಿಯನ್ನು ಶ್ರೀ ನರೇಂದ್ರ ಮೋದಿಜಿ ಅವರು ಕೊಟ್ಟಿದ್ದಾರೆ ಹಾಗಾಗಿ ಒಂದು ಸಿಹಿ ವಿತರಣೆ ಮಾಡಿ ಈ ಒಂದು ಮಾಡಬೇಕು ಅಂತ ಹೇಳಿ ನಾವೆಲ್ಲರನ್ನು ಎಲ್ಲ ವರ್ತಕರ ಬಗ್ಗೆ ಬೆಳಗ್ಗೆ ನಾನು ಎಂಟುವರೆಗೆ ಬಂದೆ ಇಲ್ಲಿ ಪ್ರತಿ ಒಂದು ಅಂಗಡಿಗೂ ನಾವು ಭೇಟಿ ಮಾಡಿ ಕೇಳೋದ್ರಾಗೆ ಬಹಳ ಚೆನ್ನಾಗಿದೆ ಇದ್ದ ನಮಗೆಲ್ಲ ಬಹಳ ಒಂದು ಒಳ್ಳೆ ಸಿಹಿ ಸುದ್ದಿ ಅಂತ ಕೂಡ ಇವತ್ತು ಎಲ್ಲ ವರ್ತಕರು ಎಲ್ಲ ಅಂಗಡಿಯವರು ಸಾಮಾನ್ಯವರು ಮಾತಾಡ್ತಾ ಇದ್ರು ಈಗ ಜಿ ಎಸ್ ಟಿಯಿಂದ ಈಗ ಕೆಲವೆಲ್ಲ ಇವರು ಕೂಡ ಟೀಕೆ ಮಾಡ್ತಾರೆ ಇದನ್ನ ಯಾವಾಗ ಹಿಂದೆ ಮಾಡಬೇಕಾಗಿತ್ತು ಆದರೆ ಇವರು ಲೇಟ್ ಅಂತ ವಿರೋಧ ಪಕ್ಷದವರು ಹೇಳ್ತಾರ ನಮ್ಮ ಭಾರತ ದೇಶ ಇವತ್ತು ಮಿಲ್ಟ್ರಿ ನೋಡ್ರಿ ಇವತ್ತು ನಾವು ಬಂದಾಗ ಮಿಲ್ಟ್ರಿ ಯಾವ ತರ ಇತ್ತು ಇವತ್ತು ಮಿಲ್ಟ್ರಿ ಆಗಿದೆ ಅಂತ ಇವತ್ತು ನೀವೆಲ್ಲ ರೋಡ್ಗಳು ನೋಡ್ಬೋದು ನೋಡಬಹುದು ಎಸ್ ಟಿ ಆರ್ ರೋಡ್ ಹಿಡಿದು ಇವತ್ತು ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಕಿಲೋಮೀಟರ್ ಇವತ್ತು ರೋಡ್ ಮಾಡಿದಿರಿ ಇವತ್ತು ರೋಡ್ ಮಾಡಬೇಕಾದ್ರೆ ನಮ್ಮ ದೇಶ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕಾದ್ರೆ ಮುಂಚೆ ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗ್ಬೇಕಾದ್ರೆ ನಮ್ಮ ಭಾರತ ದೇಶನ ಹಾವ್ಲಾಡ್ತ ದೇಶ ಅಂತ ಬಹಳ ಈ ಆಳವಾಗಿ ಮಾತಾಡ್ತಾ ಇದ್ರು ಇವತ್ತು ಎಲ್ಲಾ ದೇಶಗಳು ಕೂಡ ಮಂಡಿ ಊರಿ ಇವತ್ತು ನಮಸ್ಕಾರ ಹಾಕುವಂತ ಕಾಲಘಟ್ಟಕ್ಕೆ ಬಂದಿದ್ದೀವಿ ಬಂದ್ರೆ ಇವತ್ತೊಂದಷ್ಟು ಭಾರತ ಆರ್ಥಿಕವಾಗಿ ಬೆಳವಣಿಗೆ ಆಗ್ಬೇಕಾಗಿತ್ತು ಹಾಗಾಗಿ ಇಷ್ಟು ದಿವಸ ಕೂಡ ಇದೊಂದು ಆರ್ಥಿಕತೆ ಮುಂದುವರೆದಿದೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ತಾವೆಲ್ಲ ನೋಡ್ತಾ ಇದ್ದೀರಿ ಕಾಂಗ್ರೆಸ್ ಶಾಸಕರು ಮಾತಾಡ್ತಾ ಇದಾರೆ ಇವತ್ತು ಯಾವುದೇ ಡೆವಲಪ್ಮೆಂಟ್ ಇಲ್ಲ ಅಂತ ಹೇಳ್ತಾ ಇದಾರೆ ಆದರೆ ಭಾರತ ದೇಶನ ಇಡೀ ಪ್ರಪಂಚದಲ್ಲಿ ಹೇಳ್ತಾ ಇದ್ದಾರೆ ಬಹಳ ಡೆವಲಪ್ಮೆಂಟ್ ಆಗ್ತಾ ಇರೋ ದೇಶ ಅಂತ ಹೇಳ್ತಾ ಇದಾರೆ ಅದಕ್ಕೋಸ್ಕರ ನೀವು ಕೇಳಿದ್ದು ಸರಿ ಇದೆ ಇವತ್ತು ನಾವು ಇಷ್ಟೆಲ್ಲ ಆರ್ಥಿಕವಾಗಿ ಮುನ್ನಡೆ ಮಾಡಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಎಲ್ಲರೂ ಕೈ ಜೋಡಿಸ್ಬೇಕಾಗಿತ್ತು ಇವತ್ತು ಎಲ್ಲರೂ ಕೈ ಜೋಡಿಸಿದ್ದಾರೆ ಇವತ್ತು ನೂರ ನಲ್ವತ್ತು ಕೋಟಿಯ ಜನ ಏನು ಆಶೀರ್ವಾದ ಮಾಡಿದ್ದಾರೆ ಆಶೀರ್ವಾದ ಮೇಲೆ ಮಾತ್ರ ಇವತ್ತು ಭಾರತ ದೇಶ ಇಷ್ಟೊಂದು ಸುಭಿಕ್ಷವಾಗಿರೋದಕ್ಕೆ ದಿನ ದಿನ ಒಳ್ಳೆ ಬಂದಿದೆ ಅಂತ ಜನಕ್ಕೂ ಕೂಡ ಅನುಕೂಲ ಆಗ್ತಾ ಇದೆ ಪ್ರತಿ ಒಂದ್ರ ಮೇಲೆ ದಿನ ಬಳಸುವಂತ ಎಲ್ಲ ಬೆಲೆಗಳು ಬಹಳ ಕಡಿಮೆ ಆಗಿದೆ ಇವತ್ತು ಎಲ್ಲ ವಿಚಾರಗಳಲ್ಲಿ ಇವತ್ತು ಬೆಳಗ್ಗೆಯಿಂದ ನಾನು ನೋಡ್ತಾ ಇದೀನಿ ಅಲ್ವಾ ಎಲ್ಲ ಅಂಗಡಿಗಳಿಗೂ ಭೇಟಿ ಕೊಟ್ಟಾಗ ಎಲ್ಲ ಐಟಮ್ಗಳು ಕೂಡ ಬಹಳ ಕಡಿಮೆ ಆಗಿದೆ ಅನ್ನೋದನ್ನ ನಿರಂತರ ನಿಮ್ಮ ಮುಂದೆ ಜನಸೇನ ಕರ್ನಾಟಕ ಟಿವಿ